ಹೇಳಿ, ನಾನು ಯಾವ ರೀತಿ ಸಾಯಿಸೋದು? ಅವ್ರು ಹೇಳ್ತಾ ಇದ್ದಾರೆ, ಒಂದು ಖಡ್ಗ ತಗೊಂಡು ಯಾವಾಗ ನೀನು ಕಣ್ಣು ಮುಚ್ಚಿರ್ತಿ ಮುಚ್ಚುತ್ತೀಯಾ ಆವಾಗ ಕಾಲಿ ಬರ್ತಾರೆ, ಕಾಲಿಯನ್ನು ಕಡಿದು ಹಾಕು ತಲವಾರಿನಿಂದ, ಖಡ್ಗದಿಂದ. ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನಾನು ತಲವಾರು ಎಲ್ಲಿಂದ ತರಲಿ? ಆಗ ತೋತಾಪುರಿಯವರು ಹೇಳ್ತಾ ಇದ್ದಾರೆ, ನೀನು ಕಾಲಿನ ಎಲ್ಲಿಂದ ತಂದೀಯಾ? ನೀನು ಕಲ್ಪನೆ ಮಾಡಿದೀಯ, ಆವಾಗ ತಾನೇ ಕಾಲಿ ಬಂದಿದ್ದು. ಇದೇ ಪ್ರಕಾರ ನೀನು ಕಲ್ಪನೆ ಮಾಡು, ಕಲ್ಪನೆಯಿಂದ ತಲವಾರು ತಗೋ, ಖಡ್ಗ ತಗೊಂಡು ಕಾಲಿಯನ್ನು ನೀನು ಕಡಿದು ಬಿಡು, ಸಾಯಿಸ್ಬಿಡು. ಆಗ.